ನಮ್ಮ ಹಿರಿಯರು ಹೇಳ್ತಾ ಇದ್ರು ಹಿಂದೆ, ಈ 5 ಮಂದಿ ಜಗದ್ಗುರುಗಳ ದರ್ಶನ ಒಂದೇ ಸರಿ ಆದ್ರೆ ಅವತ್ತೇ ಪ್ರಳಯ ಆಗುತ್ತೆ ಅಂತ. ಎಷ್ಟೋ ಜನ ನಾವಿರುವ ಜೀವಿತಾವಧಿಯಲ್ಲಿ 5 ಮಂದಿ ಜಗದ್ಗುರುಗಳ ಸಮಾಗಮದ ದರ್ಶನ ನಾವು ಮಾಡ್ತೀವ ಅಂತ. ಇನ್ನು ಕೆಲವರು ಪಂಚಪೀಠಾಧೀಶ್ವರರ ದರ್ಶನವನ್ನ ಈ ಜನ್ಮದಲ್ಲೇ ನಾವು ಮಾಡ್ತೀವ ಅಂತೆಲ್ಲ ಅನ್ಕೊಳ್ತಾ ಇದ್ರು. ಹಲೋ ನಮಸ್ತೆ ದಾವಣಗೆರೆ. ಹೌದು ಗೈಸ್, ಇವತ್ತು ಫೈನಲಿ ಪಂಚಪೀಠಾಚಾರ್ಯರ ಹಾಗೂ ಶಿವಾಚಾರ್ಯರ ಶೃಂಗ ಸಮ್ಮೇಳನ 19 ವರ್ಷಗಳ ನಂತರ, ಸುದೀರ್ಘ 19 ವರ್ಷಗಳ ನಂತರ ನಮ್ಮ davanagere renuka mandiraದಲ್ಲಿ ನಮ್ಮೆಲ್ಲರಿಗೂ ದರ್ಶನ ಕೊಡ್ತಾ ಇದ್ದಾರೆ. ಇಂತಹ ಒಂದು ಐತಿಹಾಸಿಕ ಗಳಿಗೆ 5 ಮಂದಿ ಜಗದ್ಗುರುಗಳ ದರ್ಶನದ ಈ ಸುಂದರ ಕ್ಷಣವನ್ನ ಕಣ್ತುಂಬಿಕೊಳ್ಳೋಣ.
ಇವರು ಶ್ರೀಶೈಲರಿ ಶ್ರೀ ಚನ್ನಸಿದ್ದರಾಮ ಪಂಡಿತಾರಾಧ್ಯರಿ. ಆಮೇಲೆ ಈಗ ನೂತನ ಕಾಶಿ ಜಗದ್ಗುರು ಅವರು ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳ್ರಿ, ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು.
ನೀವು ಇಲ್ಲಿ?
ನಾವು ಸಾಗರದವ್ರಿ, ನಾವು ಇಲ್ಲಿ ಪಾಠಶಾಲೆಗೆ ಇದೇವ್ರಿ, ಶ್ರೀಶೈಲ ಮಠ ಅಂತಂದೇಳಿ.
ಶ್ರೀಶೈಲ ಮಠ.
ನಾವು ಕಾಶಿ ಮಠದ ಶಿಷ್ಯರೇ. ಸವಣೂರು ತಾಲೂಕ್ ಬರ್ದೂರು. ದರ್ಶನ ಮಾಡಿ ನಮಸ್ಕಾರ ಮಾಡಿ ಹಾಕಿ ನಾನು ಬಹಳ ಖುಷಿ ಆಗೈತೆ.
ಗೈಸ್, ನೋಡ್ತಿದ್ದೀರಾ, 5 ಮಂದಿ ಜಗದ್ಗುರುಗಳ ದರ್ಶನಕ್ಕೆ ಜನಸಾಗರವೇ ಹರಿದು ಬಂದಿದೆ ಅಂತ ಹೇಳ್ಬೋದು. ದೂರದ ಊರುಗಳಿಂದೆಲ್ಲ ಬಂದಿದ್ದಾರೆ. ನೀವಿನ್ನೂ ದರ್ಶನ ಮಾಡ್ಕೊಂಡಿಲ್ಲ ಅನ್ನೋದಾದ್ರೆ ನಾಳೆನೂ ಇರ್ತಾರೆ, ಬಂದು ದರ್ಶನ ಮಾಡ್ಕೊಳ್ಳಿ. ಬಂದ ಭಕ್ತರಿಗೆಲ್ಲ ಊಟದ ವ್ಯವಸ್ಥೆನೂ ಸಹ ಇರುತ್ತೆ.